ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ.
ಹೇಗನಿಸ್ತಿದೆ ಸ್ವಾಮಿ?
ಇಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಶಬರಿ ಯಾತ್ರೆಗೆ ಹೊಂಟಿದ್ವಿ. ಮೇಲೆ ಗುಡ್ಡ ಹತ್ತಿದ್ವಿ. ಆ, ಮಳೆ ಬರ್ತಾ ಇದೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನೋದು ಇದು. ಆ, ಆಮೇಲೆ ನಮ್ಮ ಮಣಿಕಂಠನು ಆರಾಮಾಗಿ ಏನಿದೆ ಬಂತು.
ಚೆನ್ನಾಗಾಗ್ತಿದೆನಾ? ಹಾ, ಮುಂದೆ ಇದೆ.
ಶಬರಿ ಪೀಠ ಇನ್ನು ಮುಂದೆ ಇದೆ ಅಂತೆ, ಹೋಗ್ತಾ ಇದೀವಿ. ಈಗ ಮುಕ್ಕಾಲು ಪರ್ಸೆಂಟ್ ಆಲ್ರೆಡಿ ಬಂದೀವಿ. ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿಗಳನ್ನ ಹೇಳಿದ್ನಲ್ವಾ, ಇಲ್ಲಿ ಒಳಗಡೆ ಹೋಗ್ತೀವಿ, ಒಳಗಡೆ ಹೋಗಿ ಪೇಟ ಸುತ್ತ ಬರ್ತೀವಿ. ಪೇಟ ಸುತ್ತ ಬಂದ್ಮೇಲೆ ಇದು ವಾವರ ಸ್ವಾಮಿ ಮಸೀದಿ ಇದು, ಓಕೆನಾ? ಇಲ್ಲಿ ವಾವರ ಸ್ವಾಮಿ ಅಂತ ನಾವು ಇಲ್ಲೆಲ್ಲ ಒಳಗಡೆ ಹೋಗ್ತೀವಿ ಸ್ವಾಮಿಗಳು. ಒಳಗಡೆ ಹೋಗ್ಬಿಟ್ಟು ಇಲ್ಲಿ ಕೂಡ ಸುತ್ತರ್ಕೊಂಡ್ ಬರ್ಬೇಕು. ತೋರಿಸ್ತೀವಿ ಬನ್ನಿ ಹೆಂಗ್ ಸುತ್ತರಿತೀವಿ ಅಂತಂದು ತೋರಿಸ್ತೀವಿ ನೋಡಿ. ನೋಡಿದ್ರಲ್ವಾ, ಈ ತರ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ದೇವರಿಗೆ ಮುಖ ಮುಖ ತೋರ್ಸ್ಕೊಂಡು ವಾಪಸ್ ಬರ್ತೀವಿ ನಾವು. ಸ್ವಾಮಿ ಶರಣು, ಅಯ್ಯಪ್ಪ ಶರಣು, ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿಗಳೇ, ಇವತ್ತು ಏನಪ್ಪ ಅಂದರೆ ನಾನು ಶಬರಿಮಲೆಗೆ ಹೊರಟಿದ್ದೀನಿ. ಸೊ ಶಬರಿಮಲೆಗೆ ಹೊರಡಬೇಕು. ಇವತ್ತು ನಮ್ಮದು ಇರ್ಮುಡಿ ಇದೆ. ಸೊ ಅದಕ್ಕಿಂತ ಮುಂಚೆ ಏನಪ್ಪ ಅಂದರೆ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಹೋಗಿ ಇರ್ಮುಡಿ ಕಾರ್ಯಕ್ರಮ ಇದೆ. ಸೊ ಏನೇನಾಗಿದೆ ಏನೇನಿಲ್ಲ ಅಂತ ಗೊತ್ತಿಲ್ಲ ನನಗೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಫಸ್ಟು. ಸೊ ಹಾಗೆ ಆನ್ the way ಹೋಗ್ತಾನೆ ಸ್ವಲ್ಪ ಗಾಡಿ ವಾಶ್ ಮಾಡ್ಕೊಳೋದಿದೆ. ವಾಶ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಸೊ ಅಲ್ಲಿಂದ ಇರ್ಮುಡಿ ಕಟ್ಸ್ಕೊಂಡು ಅಲ್ಲಿಂದ ನಾವು ನೆಕ್ಸ್ಟು ಶಬರಿಮಲೆ ಹೊರಡೋದಿದೆ. ಸ್ವಾಮಿ ಶರಣು, ಅಯ್ಯಪ್ಪ ಶರಣು, ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿಗಳಿಗೆ ನಮಸ್ಕಾರ. ನಾವು ಈಗ ಶಬರಿಮಲೆ ಹೋಗ್ತಿದ್ದೀವಿ. ಸೊ ನಮ್ಮೂರಿಂದ ನಾವು ಇರುಮುಡಿ ಕಟ್ಸ್ಕೊಂಡು ಇವತ್ತು ನಾವು Ranebennur ಗೆ ಬಂದಿದ್ವಿ. ಏನಕ್ಕಪ್ಪ Ranebennur ಗೆ ಅಂದರೆ Ranebennur ಲ್ಲಿ ನಮ್ಮದು ಟ್ರೈನ್ ಇದೆ. ಸೊ ಹಂಗಾಗಿ ನಾವು ಟ್ರೈನ್ ಹತ್ಕೊಂಡು ಹೊರಡೋದಿದೆ ನಾವು ಶಬರಿಮಲೆಗೆ. ಈಗ ಸ್ವಲ್ಪ ಟೈಮು ಇರೋದ್ರಿಂದ ನಾವು Ranebennur ದಲ್ಲಿ ಹತ್ರದಲ್ಲಿ ಇರ್ತಕ್ಕಂತಹ ಒಂದು ಕದ್ರಮುಡಿಗೆ ಆಂಜನೇಯ ಅಂತ ಫೇಮಸ್ ಟೆಂಪಲ್ ಇದೆ. ಆ ಟೆಂಪಲ್ಲಿಗೆ ಬಂದಿದ್ದೀವಿ ನಾವು ನಮ್ಮ ಸ್ವಾಮಿಗಳು. ಬನ್ನಿ ಟೆಂಪಲ್ದು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನೋಡ್ರಿ ಹೇಗಿದೆ ಅಂತ. ಸೊ ಇದು ಏನಿದೆ ಅಲ್ವಾ, ಇದು ಅಲ್ಲಿ ಕಾಣಿಸ್ತಿದಲ್ವಾ, ಸೊ ಅದೇ ಆಂಜನೇಯಂದು ದೇವಸ್ಥಾನ. ಸೊ ದೇವಸ್ಥಾನ ಒಳಗಡೆ ಹೋಗಿದ್ವಿ. ದೇವಸ್ಥಾನ ಒಳಗಡೆದಲ್ಲಿ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ವಿಡಿಯೋ ಮಾಡಿಲ್ಲ ನಾನು. ಸೊ ಇದು ಒಂದು ಕೆರೆ ಇದೆ, ಕೆರೆ ಅಂತಕ್ಕಂಥ ಹೊಂಡ, ಹೊಂಡ ಟೈಪು. ಸೊ ಈ ಹೊಂಡದಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಕಾರ್ತಿಕ ಆದಾಗೆ ಸೊ ಆ ತೆಪ್ಪದಲ್ಲಿ ಆಂಜನೇಯಂದು ಮೂರ್ತಿ ಎಲ್ಲಾನು ಇಟ್ಕೊಂಡು ಸೊ ಅದ್ರ ಸುತ್ತ ಮೆರವಣಿಗೆ ಮಾಡ್ತಾರೆ. ಸೊ ಅದು ಏನಂತಾರಂತ ಪ್ರಾಪರ್ ನನಗೆ ಗೊತ್ತಿಲ್ಲ. ಬನ್ನಿ, ಇಲ್ಲಿ ಯಾರೋ ಒಬ್ರು ಇದ್ದಾರೆ, ಕೇಳಿ ಹೇಳ್ತೀನಿ ನಾನು ನಿಮ್ಗೆ ಏನಂತ ಹೇಳ್ತಾರೆ ಅಂತಂದು.
ಸ್ವಾಮಿಗಳು ಏನಂತಾರೆ ಅದಕ್ಕೆ? ಇದು ಕೆರೆನಾ? ಹೊಂಡ? ಎಂತ ಹೊಂಡ?
ಇದು ತಪ್ಪು ಕಟ್ಟಿರಿ.
ತೆಪ್ಪತ್ತೇರು.
ಮೊನ್ನೆ ಅಜಿತ್ ವಾರ ದೋಣಿ ಎಲ್ಲ ನೋಡ್ರಿ, ಬಿಚ್ಚಾರ ತೇರು ಬಿಚ್ಚಿದ್ರು ಮೊನ್ನೆ.
ಹಾ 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 ತೇರು ಅದ್ರೊಳಗೆ ಇಟ್ಕೊಂಡು ಅದನ್ನ ದರ್ಶನ ಮಾಡ್ತಾರ.
ಹೌದು ಹೌದು ಹೌದು. ಹ್ಞೂ.
ಓಕೆ ಸರ್. ಶರಣಮಯ್ಯಪ್ಪ. ಸ್ವಾಮಿಗಳೇ, ನಾನೀಗ ನಮ್ಮೂರಿಂದ ನಾನು ಇರುಮುಡಿ ಕಟ್ಟಿಸ್ಕೊಂಡು ಇವಾಗ Ranebennur ಗೆ ಬಂದಿದ್ದೀನಿ. Ranebennur ಲ್ಲಿ ಇನ್ನೊಂದು ಇರುಮುಡಿ ಇದೆ, ನಮ್ಮ ಜೊತೆ ಬರ್ತಕ್ಕಂಥ ಸ್ವಾಮಿಗಳದ್ದು ಇನ್ನೊಬ್ರದ್ದು ಇರುಮುಡಿ ಕಟ್ಟೋದಿದೆ. ಸೊ ಹಂಗಾಗಿ Ranebennur ಬಂದು ಈಗ ರೀಚ್ ಆಗಿದ್ದೀವಿ ಸ್ವಾಮಿಗಳೇ. ಇಲ್ಲಿಂದ ನಾನೀಗ ಸನ್ನಿಧಿಗೆ ಹೋಗೋದಿದೆ. ಸನ್ನಿಧಿಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಅಲ್ಲಿಂದ ಇರುಮುಡಿ ಇನ್ನೊಬ್ರದ್ದು ನಾನು ಹೇಳಿದ್ನಲ್ವ ಸ್ವಾಮಿಗಳದ್ದು, ಅವ್ರದ್ದು ಇರುಮುಡಿ ಕಟ್ಟಿಸ್ಕೊಂಡು ಇಲ್ಲಿಂದ ನಾವು ಟ್ರೈನಿಗೆ ಹೊರಡೋದಿದೆ. ಬನ್ನಿ ಇವಾಗ ಸನ್ನಿಧಾನಕ್ಕೆ ಹೋಗೋಣ. ಸ್ವಾಮಿ ಶರಣಮಯ್ಯಪ್ಪ. ನಾವು Ranebennur ಗೆ ಬಂದ್ವಿ, ಹೇಳಿದ್ನಲ್ವಾ ಸನ್ನಿಧಾನಕ್ಕೆ ಬರ್ತೀವಿ ಅಂತ. ಸೊ ಸನ್ನಿಧಾನಕ್ಕೆ ಬಂದು ಸ್ನಾನ ಮಾಡಿಕೊಂಡು ಇಲ್ಲಿಂದ ನಾವು ಈಗ ಡೈರೆಕ್ಟಾಗಿ ಇದಕ್ಕೆ ಹೋಗೋದಿದೆ, ಇಲ್ಲಿಗಪ್ಪ ಅಂದ್ರೆ ರೈಲ್ವೆ ಸ್ಟೇಷನ್ಗೆ. ಸೊ ಇನ್ನು ಇರುಮುಡಿ ಕಟ್ಟೋದು ಇನ್ನೂ ಸ್ಟಾರ್ಟ್ ಆಗೋದು ಲೇಟ್ ಆಗುತ್ತೆ. ಹಂಗಾಗಿ ನಾವು ಈಗ ದೇವ್ರಿಗೆ ದರ್ಶನ ಮಾಡಿಕೊಂಡು ಸೊ ಇಲ್ಲಿಂದ ನೋಡ್ರಿ, ಇವರು ನಮ್ಮ ಮಣಿಕಂಠ ಸ್ವಾಮಿ, ಸೊ ಇವ್ರು ನಮ್ಮ ಬಾವರ್ ಸ್ವಾಮಿ, ಇವ್ರು ನಮ್ಮ ಗುರುಸ್ವಾಮಿ. ಸೊ ನಾವೆಲ್ಲರಾಗಿದ್ದೀವಿ. ಇನ್ನೂ ಒಂದು ಇಬ್ರು ಬರೋರಿದ್ದಾರೆ ಸ್ವಾಮಿಗಳು. ಅವ್ರು ಬಂದ ತಕ್ಷಣ ಅವ್ರದ್ದು ಇರುಮುಡಿ ಕಟ್ಸ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ನೋಡ್ರಿ, ಇದು ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಅನ್ನಪೂರ್ಣೇಶ್ವರಿ ಅಮ್ಮನವ್ರ ದೇವಸ್ಥಾನ. ನಮ್ಮ ಮಣಿಕಂಠ ಸ್ವಾಮಿ. ಮಾತಾಡ್ ಸ್ವಾಮಿ. ನಮಸ್ತೆ ಹೇಳಿ ಸ್ವಾಮಿ.
ನಮಸ್ತೆ.
ಅಯ್ಯಪ್ಪ ಶರಣ, ಅಯ್ಯಪ್ಪ ಶರಣ, ದೇವನೇ ದೇವನೇ ದೇವಿಯೇ ದೇವಿಯೇ ದೇವನ್ ಪಾದ ದೇವನ್ ಪಾದ ಸ್ವಾಮಿ ಶರಣ.
ಸ್ವಾಮಿ ಶರಣಮಯ್ಯಪ್ಪ. ಶ್ರುತಜನಪ್ರಿಯಂ ಚಿಂತಿತಪ್ರದಂ ಶ್ರುತಿವಿಭೂಷಣಂ
ಸ್ವಾಮಿ ಸ್ವಾಮಿ
ಸ್ವಾಮಿ
ಸಾಧುಜೀವನಂ ಶ್ರುತಿಮನೋಹ.
ಸ್ವಾಮಿ ಶರಣು, ಸ್ವಾಮಿ ಶರಣಮಯ್ಯಪ್ಪ. ಸೊ ಇವಾಗ ನಾವು ಎಲ್ಲಿ ಬಂದಿದೀವಪ್ಪ ಅಂದ್ರೆ Ranebennur ಬಸ್ ಸ್ಟಾಪ್ ಅಲ್ಲಿ ಬಂದಿದ್ದೀವಿ ಸ್ವಾಮಿ. ಇವಾಗ ಇರುಮುಡಿ ಕಾರ್ಯಕ್ರಮ ಮುಗ್ದಿದೆ ಎಲ್ಲರದು. ಇವಾಗ ಬಸ್ ಸ್ಟಾಪಿಗೆ ಬಂದಿದ್ದೀವಿ. ಇಲ್ಲಿ ಬಂದ್ಬಿಟ್ಟು ಸೇವಾರ್ಥ ಮಾಡ್ಕೊಂಡು ಇಲ್ಲಿಂದ ನಾವು ರೈಲ್ವೆ ಸ್ಟೇಷನ್ಗೆ ಹೋಗೋದಿದೆ. ಬನ್ನಿ ಇವಾಗ ಸೇವಾರ್ಥ ಮಾಡ್ಕೊಂಡು ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಹೋಗೋಣ. ನೋಡ್ತಿದ್ರಲ್ವಾ ಸ್ವಾಮಿಗಳೆಲ್ಲ ಅಲ್ಲಿ ಸೇವಾರ್ಥ ಮಾಡ್ತಿದ್ದಾರೆ. ಬನ್ನಿ, ನಮ್ಮ ಸ್ವಾಮಿಗಳು ಇಲ್ಲಿದ್ದಾರೆ. ಇದೆ ಸದ್ಗುರು ಚಾಟ್ಸ್ ಅಂತಂದು Ranebennur ಲ್ಲಿದೆ. ಬನ್ನಿ, ಸ್ವಾಮಿಗಳು ಸೇವಾರ್ಥ ಮಾಡ್ತಿದ್ದಾರೆ. ಸೇವಾರ್ಥ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ.
ಇನ್ನೊಂದು ಚೇರ್ ತಗೋರಿ. ಹೊಡ್ಕೊಂಡು ಓಡಿ ಓಡಿ ಬರ್ತೇನೆ.
ಸ್ವಾಮಿಗಳು ಇವಾಗ ಗಾಡಿ ಬರ್ತಾ ಇದೆ. ಸೊ ಗಾಡಿ ಬರ್ತೀರ ಅಂದ್ರೆ ನಮ್ ಗುರುಸ್ವಾಮಿಗಳು ಏನಂತಿದ್ದಾರೆ ಅಂತಂದ್ರೆ, ಗಾಡಿ ಬಂತು. ಸೊ ಇಲ್ಲಿಂದ ನಾವು ಈ ಗಾಡಿ ಹತ್ಕೊಂಡು ಮಂಗಳೂರಿಗೆ ಹೋಗೋದಿದೆ. ಸೊ ಡ್ರೈವರ್ ಸ್ವಾಮಿಗೆ ಹೇಳ್ಬೇಕಾಗಿದೆ ನಾನು.
ಇವಾಗ ಡ್ರೈವರ್ ಸ್ವಾಮಿಗಳಿಗೆ ಏನಂತ ಹೇಳ್ಬೇಕಪ್ಪ ಅಂದ್ರೆ, ಡ್ರೈವರ್ ಸ್ವಾಮಿಗೆ ಹೇಳಿದ್ದೀನಿ ಸ್ವಲ್ಪ ಗಾಡಿ ನಿಲ್ಲಿಸ್ರಿ, ಪೂಜೆ ಮಾಡಬೇಕು, ನಿಂಬೆಹಣ್ಣು ಇಡ್ಬೇಕಂತ ಹೇಳಿದೀವಿ. ನಿಲ್ಲಿಸ್ತಾರೇನಿಲ್ಲ, ಕನ್ಫರ್ಮ್ ಇಲ್ಲ. ಬನ್ನಿ ಟ್ರೈನ್ ಎತ್ಕೊಂಡು ಹೋಗೋಣ, ಟ್ರೈನ್ ಬರ್ತಿದೆ. ಈಗ ಎಸ್ ಒನ್ ಬೋಗಿ ಬಂದಿದೆ.
ಏ ಇಲ್ಲೇ ಕೊಡ್ರಿ.
ಸೊ
ಅಲ್ಲ ಇಲ್ಲ.
ನಾವಿರೋದು ಎಸ್ ಫೈವ್ ಅಲ್ಲಿ. ಬನ್ನಿ ಇವಾಗ ಎಸ್ ಫೈವ್ ಹುಡ್ಕೊಂಡು ಹೋಗೋಣ.
ಓಡಿ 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 ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.
ಬೇಗ ಬೇಗ ಓಡಿ ಓಡಿ ಓಡಿ. ನೋಡಿ ನಮ್ಮ ಸ್ವಾಮಿಗಳೆಲ್ಲ ಓಡ್ತಿದ್ದಾರೆ.
ಬಂದೇ ಬಿಡ್ತು ಬನ್ನಿ ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ.
ಏ, ನೀರ್ ಬಿತ್ರಿ ಸ್ವಾಮಿ. ಅಯ್ಯೋ, ನೀರಿನ ಬಾಟ್ಲು ಕೂಡ ಬಿತ್ತು. ಸ್ವಾಮಿಗಳೇ ಅಲ್ಲೇ ಬನ್ನಿ. ಸ್ವಾಮಿಗಳೇ ಗಾಡಿ ಬಂತು, ಹತ್ಕೊಂಡಿದೀವಿ. ಸೊ ನಮ್ ಗುರುಸ್ವಾಮಿ ಕೂಡ ಬಂದ್ರು ಇಲ್ಲಿ,
ಅಂದ್ರೆ ಏನ್ ಹೇಳ್ತೀರಿ ಇದಕ್ಕೆ?
ಓಡಿ ಬಂದು ಹತ್ಕೊಂಡಿದೀವಿ. ಸೊ ಇವಾಗ ನಮ್ದು ಸೀಟು. ಸ್ವಾಮಿಗಳೇ ಲೈಟ್ ಹಾಕಿ.
ಎಸ್ ಫೈವ್ ಅಲ್ಲ ಇದು.
ನಮ್ದು ಮಣಿಕಂಠ ಸ್ವಾಮಿ ನೋಡ್ರಿ, ಬೆಳಿಗ್ಗೆ ಬೆಳಿಗ್ಗೆನೆ. ಏನು ಸ್ವಾಮಿ ಇದು? ಲಾಲಿಪಾಪ್ ಇದು ಏನ? ಚಿಪ್ಸ್ ಚಿಪ್ಸ್ ಅನ್ಬೇಕು ಅದಕ್ಕೆ.
ಚಿಪ್ಸ್ ಚಿಪ್ಸ್ ಯಾವ್ದು ಸ್ವಾಮಿ?
ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿಗಳು ನಾವೀಗ ಮಂಗಳೂರಿಗೆ ಬಂದಿದ್ದೀವಿ. ಸೊ ಈಗ ಮಂಗಳೂರಿಂದ ನಾವು ಡೈರೆಕ್ಟ್ ಆಗಿ ಕದ್ರಿಗೆ ಹೋದಿದೆ. ಸ್ವಾಮಿ ಶರಣಮಯ್ಯಪ್ಪ. ನಾವೀಗ ಮಂಗಳೂರಿಗೆ ಬಂದು ರೀಚ್ ಆದ್ವಿ. ಮಂಗಳೂರಲ್ಲಿ ಎಲ್ಲಿದ್ದೀವಪ್ಪ ಸ್ವಾಮಿಗಳು ಅಂದರೆ, ನಾವೀಗ ರೈಲ್ವೆ ಸ್ಟೇಷನಿಂದ ಇಳಿದ್ಬಿಟ್ಟು ಅಲ್ಲಿಂದ ನಾವು ಕದ್ರಿ ಮಂಜುನಾಥ ಟೆಂಪಲ್ಲಿಗೆ ಬಂದಿದ್ದೀವಿ. ಕದ್ರಿ ಮಂಜುನಾಥ ಟೆಂಪಲ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಧರ್ಮಸ್ಥಳದಲ್ಲಿ ಇದೆ ಅಲ್ವಾ. ಸೊ ಅದೇ ಥರದ ಮಂಜುನಾಥ ಟೆಂಪಲ್ ಇದು. ಸೊ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಸ್ನಾನ ಮಾಡಿಕೊಂಡು ಇಲ್ಲಿಂದ ನಾವು ದೇವಸ್ಥಾನ ದೇವ್ರ ದರ್ಶನ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಅಲ್ಲಿಂದ ನಾವು ಮತ್ತೆ ರೈಲ್ವೆ ಸ್ಟೇಷನ್ಗೆ ಹೋಗೋದಿದೆ. ಏನಕ್ಕಪ್ಪ ಅಂದರೆ ರೈಲ್ವೆ ಸ್ಟೇಷನಿಗೆ Ranebennur ಇಂದ ಮಂಗಳೂರಿಗೆ ಬಂದಿದ್ದೀವಿ. ಮಂಗಳೂರಿಂದ ಮತ್ತೊಂದು ಟ್ರೈನ್ ಇದೆ ನಮಗೆ, ಸೊ ಚೆಂಗನೂರು ಅಂತ. ಸೊ ಆ ಟ್ರೈನ್ಗೆ ಹೋಗ್ತಿದ್ದೀವಿ. ಬನ್ನಿ ಇವಾಗ ಸ್ನಾನ ಮಾಡ್ಕೊಂಬರೋಣ.
ಸ್ವಾಮಿಗಳೇ, ನೀವು ನೋಡ್ತಿದ್ದೀರಲ್ವಾ, ಇದು ತೀರ್ಥ ಕೆರೆಗಳು ಅಂತಂದು ಇಲ್ಲಿ ಕದ್ರಿ ಮಂಜುನಾಥ ಟೆಂಪಲಲ್ಲಿ ಬರುತ್ತೆ. ಸೊ ಇಲ್ಲಿ ಮೇಲ್ಗಡೆ ಬರಬೇಕು. ಮೇಲ್ಗಡೆ ಬಂದು ಹಿಂಗೆ ಎತ್ಕೊಂಡು ಹೋದ್ರೆ ಅಲ್ಲಿ ಕೆರೆಗಳು ಇರುತ್ತೆ. ಅಂದರೆ ಏಳು ಭಸ್ಮ ಕೆರೆಗಳು ಅಂತ ಇದೆ. ಆ ಕೆರೆಯಲ್ಲಿ ಮುಳುಗಿ ಎದ್ದೇಳ್ಬೇಕು ಸ್ವಾಮಿಗಳೇ. ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇದು ಕೆರೆದು. ನೋಡಿ ತೋರಿಸ್ತೀನಿ ರೀ ನಿಮಗೆ. ಇಲ್ಲಿ ಒಂದೊಂದು ಕೆರೆಯಲ್ಲಿ ಒಂದೊಂದು ಇರುತ್ತೆ. ಅಂದರೆ ಪಾಟ್ ಮಾಡಿರ್ತಾರೆ, ಒಂದು ಅಲ್ಲಿ ಭಾಗ ಮಾಡಿದಾರಲ್ವ, ಆ ಥರ ಅಲ್ಲೆಲ್ಲಿ ಭಾಗ ಇರುತ್ತೆ. ಏಳು ಕೆರೆಯಲ್ಲಿ ಮುಳುಗಿ ಎದ್ದು ಬರ್ಬೇಕು ಸ್ವಾಮಿಗಳೇ. ಇಲ್ಲಿಂದ ಹಿಂಗೆ ಬಂದು ಸೊ ಅಲ್ಲಿ ಒಂದಿದೆ, ಅಲ್ಲಿ ಟೆಂಪಲ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಎಲ್ಲ ತೀರ್ಥ ಕೊಡ್ತಾರೆ. ತೀರ್ಥ ದರ್ಶನ ಮಾಡಿಕೊಂಡು ಮತ್ತೆ ಮೇಲೆ ಹೊರಡ್ಬೇಕು ಸ್ವಾಮಿಗಳೇ. ಸ್ವಾಮಿಗಳೇ ನೋಡ್ತಿದ್ದಾರಲ್ವ, ನಾನು ಹೇಳಿದ್ನಲ್ವ, ಇಲ್ಲಿ ಮೇಲ್ಗಡೆಗೆ ಕದ್ರಿ ಮಂಜುನಾಥ ಟೆಂಪಲ್ ಮೇಲ್ಗಡೆ ಬಂದ್ಬಿಟ್ಟು ಇಲ್ಲಿ ತೀರ್ಥ ಸ್ನಾನ ಮಾಡ್ಬೇಕು ಅಂತ ಹೇಳಿದ್ನಲ್ವ ನೋಡಿ. ಸೊ ಇಲ್ಲಿ ಮುಳುಗ್ಬೇಕು. ಇಲ್ಲಿ ಮುಳುಗಿ ಸ್ಟ್ರೈಟಾಗಿ ಹೋದರೆ ಅಲ್ಲಿ ಲಾಸ್ಟ್ ಡೆಡ್ ಎಂಡ್ ಬರುತ್ತಲ್ವ, ಅಲ್ಲಿ ಬೋರ್ಡ್ ಇದೆಯಲ್ಲ ಸ್ವಾಮಿಗಳೇ, ಆ ಬೋರ್ಡ್ ಹತ್ರ ಹೋಗ್ಬೇಕು. ಅಲ್ಲಿ ಹೋದ ನಂತರ ಅಲ್ಲಿಂದ ಒಂದು ಏಳು ಸ್ಟೆಪ್ ಬರುತ್ತೆ, ಅಂದರೆ ಏಳು ಭಸ್ಮ ಕೊಳಗಳು ಇದ್ದಾವೆ. ಸೊ ಒಂದೊಂದೇ ಕೊಳದಲ್ಲಿ ಮುಳುಗಿ ಮುಳುಗಿ ಎದ್ದು ಎದ್ದು ಇಲ್ಲಿ ಬರ್ಬೇಕು ಸ್ವಾಮಿಗಳೇ ಲಾಸ್ಟು. ಸೊ ಇದೊಂದು ಕೊಳ ಇದೆ, ಇದರ ಕೊಳದಲ್ಲಿ ಮುಳುಗೋ ಹಾಗಿಲ್ಲ. ಸೊ ನೆಕ್ಸ್ಟ್ ಇಲ್ಲಿ ಬಂದು ಬಟ್ಟೆ ಗಿಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಇಲ್ಲಿಂದ ನಾವು ನೆಕ್ಸ್ಟ್ ಅಲ್ಲಿ ಒಂದು ಟೆಂಪಲ್ ಇದೆ ನೋಡಿ, ಆ ಟೆಂಪಲ್ ಕಾಣಿಸ್ತಿದಲ್ವ, ಆ ಟೆಂಪಲ್ಗೆ ಹೋಗ್ಬೇಕು. ಅಲ್ಲಿ ಲಿಂಗ ಐತೆ, ಲಿಂಗದಲ್ಲಿ ನೀರು ಬರುತ್ತೆ, ನೀರು ಕೊಡ್ತಾರೆ, ತಗೊಂಡು ಮತ್ತೆ ಮೇಲೆ ಹೊರಡ್ಬೇಕು ಸ್ವಾಮಿ ನಾವು, ಓಕೆನಾ? ಸೊ ಇದು ಇದೆ, ಬನ್ನಿ ಆ ಲಿಂಗದ ಹತ್ರ ಹೋಗೋಣ. ನೋಡ್ತಿದ್ರಲ್ವ, ಇಲ್ಲಿ ಸ್ನಾನ ಮಾಡ್ಕೊಂಡ್ ಬಂದಿದ್ದೀವಿ. ಸೊ ಇಲ್ಲೊಂದು ಕೊಳ ಇದೆ, ಇಲ್ಲೊಂದು ಕೊಳ ಇದೆ. ಸೊ ಇದರಲ್ಲಿ ಆಮೆ ಮತ್ತೆ ಸ್ನೇಕ್ ಎಲ್ಲ ಇದಾವೆ. ತೋ ನೋಡಿ ಕಾಣಿಸ್ತಿದೆ ಅಲ್ವಾ ಸ್ವಾಮಿಗಳೇ, ನೋಡ್ತಿದ್ರಲ್ವ, ಇದು ಗೋಮುಖ ಗಣಪತಿ ದೇವಸ್ಥಾನ. ನಾವು ಅಲ್ಲೇನು ಸ್ನಾನ ಮಾಡ್ಕೊಂಬಂದಿವಲ್ಲ, ಸೊ ಅಲ್ಲಿಂದ ಸ್ನಾನ ಮಾಡ್ಕೊಂಬಂದು ಸೊ ಇಲ್ಲಿ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ. ಸೊ ಇಲ್ಲಿ ಬಸವಣ್ಣ ಇದೆ, ಬಸವಣ್ಣ ಬಾಯಿಯಿಂದ ನೀರು ಬರುತ್ತೆ. ಆ ನೀರನ್ನ ತಗೊಂಡೋಗಿ ಅಲ್ಲಿ ಮೇಲ್ಗಡೆಗೆ ಹೋಗ್ತಿದ್ರಲ್ವ ನಮ್ಮ ಸ್ವಾಮಿಗಳು, ಅಲ್ಲೋಗ್ಬಿಟ್ಟು ಶಿವಲಿಂಗ ಇದೆ, ಶಿವಲಿಂಗಕ್ಕೆ ಹಾಕ್ಬೇಕಾಗಿದೆ. ಬನ್ನಿ ನೀರು ತಗೊಂಡೋಗೋಣ. ನೋಡ್ತಿದ್ರಲ್ವ, ಇಲ್ಲಿ ಶಿವನ್ ಟೆಂಪಲ್ ಇದೆ ಮೇಲ್ಗಡೆಗೆ, ಈಶ್ವರಂದು. ಅಲ್ಲೋಗಿ ನೀರನ್ನು ಹಾಕಿ ಬರೋಣ ಇದನ್ನ. ನೋಡಿ ಸ್ವಾಮಿಗಳೇ ಇದೆ. ಸೊ ನಾವೇನು ಅಲ್ಲಿ ಕೆಳಗಡೆಯಿಂದ ಬಸವಣ್ಣಂದ ನೀರು ತೊಗೊಂಬಂದ್ವಲ್ಲ, ಈ ನೀರು ತೊಗೊಂಬಂದು ಅಲ್ಲಿ ಲಿಂಗ ಇದಲ್ವಾ, ಲಿಂಗದ ಮೇಲ್ಗಡೆಗೆ ಹಾಕಬೇಕು. ಸೊ ಫೋನಲ್ಲಿ ಏನು ಫೋಟೋ ವಿಡಿಯೋ ಮಾಡೋ ಹಾಗಿಲ್ಲ. ಹಾಗಾಗಿ ನೋಡಿ ಸ್ವಾಮಿಗಳು ಬೈತಿದ್ದಾರೆ. ಹಾಂ
ಶರಣಮಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಶರಣಂ.
ಸ್ವಾಮಿ ಸ್ವಾಮಿ ಶರಣಂ ಹೇಳ್ ಸ್ವಾಮಿ. ಸ್ವಾಮಿಗಳೇ, ನಾವು ಈಗ ಕದ್ರಿ ಮಂಜುನಾಥನ್ ಟೆಂಪಲ್ ಮುಗಿಸ್ಕೊಂಡು ಅಲ್ಲಿಂದ ಟಿಫನ್ ಮಾಡ್ಕೊಂಡು ನಾವು ಇವಾಗ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ಗೆ ಹೋಗ್ತಿದ್ದೀವಿ ನೋಡಿ. ಅಲ್ಲಿಂದ ನಾ ಹೇಳಿದ್ನಲ್ವ ನಮ್ದು ಟ್ರೈನ್ ಇದೆ ಅಂತ, ನಾನು ಮತ್ತೆ ನಮ್ಮ ಸ್ವಾಮಿಗಳ ಜೊತೆಗೆ ಹೋಗ್ತಿದ್ದೀವಿ. ನಮ್ಮಿಬ್ಬರು ಒಬ್ರು ಸ್ವಾಮಿ ಇದ್ದಾರೆ, ನಮ್ಮ ಮಣಿಕಂಠ ಸ್ವಾಮಿ ಇಲ್ಲಿದ್ದಾರೆ ನೋಡ್ರಿ. ಹಾಯ್ ಮಾಡಿ ಸ್ವಾಮಿ, ನಮಸ್ಕಾರ ಮಾಡಿ ಸ್ವಾಮಿ, ಜಲ್ದಿ ನಮಸ್ಕಾರ ಅಕ್ಕಾರ.
ಏ ನಮಸ್ಕಾರ ಸ್ವಾಮಿ.
ಆ ಸ್ವಾಮಿಗೆ ಸ್ವಲ್ಪ ಇಂಟ್ರೆಸ್ಟ್ ಇಲ್ಲ ರೀ, ಆ ಸ್ವಾಮಿಗೆ ನಿದ್ದೆ ಬಂದ್ಬಿಟ್ಟಿದೆ. ಯಾಕಂದ್ರೆ ರಾತ್ರಿ ಟ್ರೈನಲ್ಲಿ ನಿದ್ದೆ ಮಾಡಿಲ್ಲ ಅಂತ ಸ್ವಾಮಿ ಅದು.
ಶರಣಮಯ್ಯಪ್ಪ. ನಾವು ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಏನಕ್ಕಪ್ಪ ಅಂದ್ರೆ ಇಲ್ಲಿಂದ ನಮಗೆ ಟ್ರೈನ್ ಇದೆ ಅಂತ ಹೇಳಿದ್ನಲ್ವಾ. ನಮ್ಗೆ ಎಲ್ಲಿದೆಯಪ್ಪ ಟ್ರೈನ್ ಅಪ್ಪ ಅಂದ್ರೆ ಇಲ್ಲಿಂದ ನಮಗೆ ಚೆಂಗನೂರಿಗಿದೆ. ಸೊ ಇಲ್ಲಿಂದ ನಾವು ಚೆಂಗನೂರು ಟ್ರೈನಿಗೆ ಹೋಗ್ಬೇಕು. ಟ್ರೈನ್ ಬರೋದು ಎಷ್ಟು ಗಂಟೆ ಬರುತ್ತಪ್ಪ ಅಂದ್ರೆ ಟ್ರೈನು ಎರಡು ಗಂಟೆ ಬರುತ್ತೆ. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೆರಡು ಮುಕ್ಕಾಲಾಗಿದೆ. ಸೊ ಸ್ವಲ್ಪ ಹೊತ್ತು ಮುಂಚೆನೆ ಬಂದಿದ್ದೀವಿ. ಬನ್ನಿ ಟ್ರೈನಲ್ಲಿ ಹೋಗಿ ಸ್ವಲ್ಪ ರೆಸ್ಟ್ ಮಾಡೋಣ. ನೋಡ್ರಿ ನಮ್ಮ ಸ್ವಾಮಿಗಳೆಲ್ಲ ಹೋಗ್ತಿದ್ದಾರೆ. ನಮ್ಮ ಮಣಿಕಂಠ ಸ್ವಾಮಿದು ಸಾನ್ವಿ ಸ್ವಾಮಿ, ಇವ್ರು ನಮ್ಮ ಮಣಿಕಂಠ ಸ್ವಾಮಿ, ಇವ್ರು ನಮ್ಮ ಬ್ಯಾಚ್ ಇದೆ, ನಮ್ದು ಪೂರಾ ಬ್ಯಾಚ್ ಇದೆ. ಸ್ವಾಮಿ ಶರಣಮಯ್ಯಪ್ಪ. ನಾವಿವಾಗ ಚೆಂಗನೂರು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಫುಲ್ ಹೆವಿ ಅಂದ್ರೆ ಹೆವಿ ಮಳೆ ಇದೆ. ಸೊ ಆದ್ರೂ ಅದ್ರಲ್ಲಿ ಹೋಗ್ತಿದೀವಿ. ನಮ್ಮ ಮಣಿಕಂಠ ಸ್ವಾಮಿ ಇಲ್ಲಿದೆ ನೋಡಿ.
ಇದು ನಾನು
ಆನ್ ಮಾಡಿದ್ದಾಳ್ರಿ.
ಮೊಬೈಲ್ ಆನ್ ಮಾಡಿಲ್ಲ, ಆನ್ ಮಾಡಿಲ್ಲ.
ಎಷ್ಟು ಎಪ್ಪತ್ಮೂರೆಲ್ಲ ತೋರಿಸ್ರಿ. ಸ್ವಾಮಿಗಳೇ, ನಾವು ಇವಾಗ ಚೆಂಗನೂರು ರೈಲ್ವೆ ಸ್ಟೇಷನ್ ಬಂದಿದ್ದೀವಿ. ಈಗ ಸಮಯ ಬಂದ್ಬಿಟ್ಟು ಕರೆಕ್ಟಾಗಿ ಎರಡು ಗಂಟೆ ಆಗಿದೆ. ಇವಾಗ ಬಸ್ ಕೂಡ ಇರುತ್ತೆ ನಮಗೆ ಚೆಂಗನೂರಿಂದ ಡೈರೆಕ್ಟ್ ಆಗಿ ಪಂಪಾಗ ಹೋಗೋದಕ್ಕೆ. ಸೊ ನಾವೀಗ ಪಂಪಾಗ ಹೋಗೋ ಹಾಗಿಲ್ಲ. ಪಂಪಾಗ ಏನಕ್ಕಪ್ಪ ಹೋಗಂಗಿಲ್ಲ ಅಂದ್ರೆ ನಾವೀಗ ಫಸ್ಟ್ ಹೋಗ್ಬೇಕಾಗಿರೋದು ಎರ್ಮಲೆಗೆ ಹೋಗ್ಬೇಕು. ಯಾಕಂದ್ರೆ ನಮ್ಮ ಹತ್ರ ಒಂದು ಮಣಿಕಂಠ ಸ್ವಾಮಿ ಇದೆ. ಆ ಮಣಿಕಂಠ ಸ್ವಾಮಿನ ಕರ್ಕೊಂಡೋಗಿ ಎರ್ಮನಲ್ಲಿ ಅಲ್ಲ ಎರ್ಮನಲ್ಲಿ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಕಾರ್ಯಕ್ರಮಗಳಿದೆ. ಕಾರ್ಯಕ್ರಮಗಳು ಏನಪ್ಪಾ ಅಂದ್ರೆ ಬಣ್ಣ ಹಚ್ಚಿಬಿಟ್ಟು ಆ ಸ್ವಾಮಿನ ಪೇಟ ತುಳಿಸ್ಬೇಕು. ಹಂಗಾಗಿ ನಾವು ಎರ್ಮಲೆಗೆ ಹೋಗೋದಿದೆ. ಬನ್ನಿ ಇವಾಗ ಏನು ಟ್ರ್ಯಾಕ್ಸ್ ಮಾಡ್ಕೊಂಡು ಹೋಗ್ಬೇಕು ಅಥವಾ ಏನು ಟ್ಯಾಕ್ಸಿಯಲ್ಲಿ ಹೋಗ್ಬೇಕು ಏನು ಬಸ್ಸಲ್ಲಿ ಹೋಗ್ಬೇಕು ಇನ್ನೂ ಗೊತ್ತಾಗ್ತಿಲ್ಲ ಕನ್ಫರ್ಮ್ ಆಗಿ. ನಮ್ಮ ಸ್ವಾಮಿಗಳು ಏನು ಡಿಸೈಡ್ ಮಾಡ್ತಾರೋ ಆ ಡಿಸೈಡ್ ಮೇಲೆ ಹೋಗೋದಿದೆ. ನೋಡಿ ಪಂಪಾಗ ಸತಿಗೆ ಬಸ್ಸಲ್ಲಿ ಅಂದ್ರೆ ಟ್ರೈನಲ್ಲಿ ಸ್ವಾಮಿಗಳು ಬಂದ್ಬಿಟ್ಟು ಬಸ್ಸಲ್ಲಿ ಹತ್ಕೊಂಡು ಪಂಪಾಗ ಹೋಗ್ತಾರೆ ಡೈರೆಕ್ಟ್ ಆಗಿ. ಇವಾಗ ನಾವು ಚೆಂಗನೂರು ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀವಿ. ನೋಡಿ ಇಲ್ಲಿ ಕಾಣಿಸ್ತಿದಲ್ಲ, ಇದೆ Chengannur railway station. But heavy ಅಂದ್ರೆ ಹೆವಿ ಮಳೆ ಇದೆ ಇಲ್ಲಿ ಸ್ವಲ್ಪ. ಈಗ ಹೆಂಗೆ ಹೋಗಿ ನಾವು ಬೆಟ್ಟ ಹತ್ತಬೇಕು, ಹೆಂಗ್ ನಾವು ದರ್ಶನ ಮಾಡ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ಮಳೆ ಇದೆ, ಆದ್ರೂ ಇದ್ರಲ್ಲೇ ಹೋಗೋಣ ಅಂತ ಅನ್ಕೊಂಡಿದೀವಿ. ಬನ್ನಿ ಹೋಗೋಣ. ಇವಾಗ ಟ್ರ್ಯಾಕ್ಸ್ ಬಗ್ಗೆ ಮಾತಾಡ್ತಾ ಇದೀವಿ, ಎಷ್ಟು ಅಂತಾರೆ ಅಂತ ಗಾಡಿಗಳನ್ನ. ಸೊ ಲೈಕ್ ಆಟೋಗಳು ಇರುತ್ತೆ, ಅಂದ್ರೆ ಕಾರುಗಳು ಇರುತ್ತೆ. ಸೊ ನಾವು ಕಾರಲ್ಲಿ ಬೇಕಾದ್ರೂ ಹೋಗ್ಬೋದು, ಆಟೋದಲ್ಲಿ ಬೇಕಾದ್ರೂ ಹೋಗ್ಬೋದು. ಬನ್ನಿ ಬಸ್ ಕೂಡ ಇದೆ, ಬಟ್ ಬಸ್ಸು ನಾವು ಹೋಗ್ಬೇಕಂತ ಪ್ಲೇಸಸ್ಗೆ ಇಲ್ಲ. ಯಾಕಂದ್ರೆ ಡೈರೆಕ್ಟಾಗಿ ಇಲ್ಲಿಂದ ಚೆಂಗನೂರಿಂದ ಡೈರೆಕ್ಟಾಗಿ ಪಂಪಾಗ ಹೋಗುತ್ತೆ ಬಸ್ಸು. ಆ ಸಂಬಂಧ ಬಸ್ ಇಲ್ಲ. ಸೊ ಬಸ್ಸಿಗೆ ವೇಟ್ ಮಾಡ್ತಿದೀವಿ, ನೋಡೋಣ ಈ ಬಸ್ಸಿಗೆ ಹೋಗ್ತೀವೋ ಏನು ಅಥವಾ ಟ್ರ್ಯಾಕ್ಸ್ ಮಾಡ್ಕೊಂಡು ಹೋಗ್ತೀವೋ ಗೊತ್ತಿಲ್ಲ. ನಮ್ಮ ಸ್ವಾಮಿಗಳು ಮಾತಾಡ್ತಿದ್ದಾರೆ ಡ್ರೈವರ್ಗಳ ಜೊತೆಗೆ.
ಕಿತ್ನಾ ಬೋಲೋ?
ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಹೇಳ್ತಿದ್ದಾರೆ. ಏನಕ್ಕಪ್ಪ ಅಂದ್ರೆ ನಾವು ಡೈರೆಕ್ಟಾಗಿ ರೈಲ್ವೆ ಸ್ಟೇಷನಿಂದ ಎರ್ಮಲೆಗೆ ಹೋಗಿ, ಎರ್ಮಲೆಯಿಂದ ಪಂಪಾಗೆ ಹೋಗಿ, ಪಂಪಾದಲ್ಲಿ ಡ್ರಾಪ್ ಮಾಡಿ ಮತ್ತೆ ವಾಪಸ್ ಕರ್ಕೊಂಡ್ ಬರೋದಕ್ಕೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಹೇಳ್ತಿದ್ದಾರೆ. ಸ್ವಲ್ಪ ಬರ್ಗೇನ್ ಮಾಡ್ತಿದ್ದಾರೆ ಸ್ವಾಮಿಗಳು, ನೋಡೋಣ ಬನ್ನಿ. ಬರ್ಗೇನ್ ಮಾಡಿದ್ರೆ ಬರ್ತಾರನ್ನಿಲ್ಲ, ಬೇರೆದು ಯಾವ್ದಾದ್ರು ಕೇಳ್ತಾರ ನೋಡೋಣ. ಇವಾಗ ಗಾಡಿ ಫಿಕ್ಸ್ ಮಾಡಿದೀವಿ, ಇನೋವಾ ಕಾರ್ ಫಿಕ್ಸ್ ಮಾಡಿದೀವಿ. ಎಲ್ಲಿಯಪ್ಪ ಅಂದ್ರೆ ಈಗ ಚಂಗ್ನೂರು ರೈಲ್ವೆ ಸ್ಟೇಷನ್ ಇದೆ ನೋಡಿ. ಚಂಗ್ನೂರು ರೈಲ್ವೆ ಸ್ಟೇಷನ್ ಇಂದ ಆ ಇದಕ್ಕೆ ಹೋಗ್ತೀವಿ ನೆಕ್ಸ್ಟ್. ಇಲ್ಲಿ ಚಂಗ್ನೂರು ರೈಲ್ವೆ ಸ್ಟೇಷನ್ ಇಂದ ಎರ್ಮಲೆಗೆ ಹೋಗಿ, ಎರ್ಮಲೆಯಿಂದ ಪಂಪಾಗೆ ಹೋಗಿ, ಪಂಪಾದಿಂದ ನಮ್ಮನ್ನ ಪಿಕಪ್ ಡ್ರಾಪ್ ಮಾಡ್ತಾರೆ. ಅದಕ್ಕೆ ಈಗ ನಮ್ಮ ಸ್ವಾಮಿಗಳು ಇಲ್ಲಿ ಇದಾರಲ್ಲ, ಸೊ ಈ ಸ್ವಾಮಿಗಳು ನಮ್ಗೆ ಫಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಆರ್ ಸಾವಿರದ ಆರ್ ಸಾವಿರ ರೂಪಾಯಿ ಹೇಳ್ತಿದ್ದಾರೆ. ನೋಡೋಣ ಸ್ವಾಮಿಗಳು ಏನಂತಾರೆ. ನಮ್ಮ ಮಣಿಕಂಠ ಸ್ವಾಮಿ ಇದೆಲ್ಲ, ಸೊ ಅದಕ್ಕೋಸ್ಕರ ಬಸ್ಸಲ್ಲಿ ಹತ್ತಿ ಇಳಿಯೋಕ್ಕಾಗಲ್ಲ ಅಂತಂದು ನಾವು ಗಾಡಿ ಬುಕ್ ಮಾಡ್ಕೊಂಡಿದ್ವಿ. ಇವರೆಲ್ಲ ನಮ್ಮ ಸ್ವಾಮಿಗಳು, ಇವರೇ ನಮ್ಮ ಗುರುಸ್ವಾಮಿ. ಇವ್ರು ನಮ್ಮ ಸೆಕೆಂಡ್ ವರ್ಷ ಅಂದ್ರೆ ಬಾ ವಾವರ್ ಸ್ವಾಮಿ, ಇವರು ವಾವರ್ ಸ್ವಾಮಿ, ಇವರು ಗುರುಸ್ವಾಮಿ, ಇವರು ಮಣಿಕಂಠ ಸ್ವಾಮಿ. ಬನ್ನಿ ಹೋಗೋಣ. ಅದೇ ಫಸ್ಟ್ ಇದೇ ಗಾಡೀಲಿ ಬುಕ್ ಮಾಡಿದೀವಿ. ಗಾಡಿ ಬಂತು ಇವಾಗ, ಬನ್ನಿ ಗಾಡಿಯಲ್ಲಿ ಹೋಗೋಣ. ಇದೇ ಗಾಡಿ ಬಂದಿದೆ ನಮ್ಮನ್ನ ಈಗ ಪಿಕಪ್ ಡ್ರಾಪ್ ಎಲ್ಲ ಇದೇ ಗಾಡಿ ಮಾಡೋದು. ನೋಡ್ರಿ ನಮ್ ಗುರುಸ್ವಾಮಿ ಮುಂದ್ ಕೂತಂತ ಇದ್ದಾರೆ. ಗುರುಸ್ವಾಮಿ
ನೀವ ನೀವ ನೀವ್ ಹತ್ತೀರ? ನೀವ್ ಹತ್ತೀರ?
ಹತ್ರಿ ಗುರುಸ್ವಾಮಿ, ನೀವು ಗುರುಸ್ವಾಮಿ ಮುಂದೆ ಇರ್ಬೇಕು. ಲಗೇಜ್ ಸ್ವಾಮಿ ಸ್ವಾಮಿ ಇರ್ಮುಡಿ ಎಲ್ಲಿಡನ್ರಿ
ಇಲ್ಲ, ಎಲ್ಲಾರ ಇಡ್ರಿ.
ಸ್ವಾಮಿಗಳೇ? ನಾವು ಈಗ ಎರ್ ಇದು ಚಂಗ್ನೂರು ರೈಲ್ವೆ ಸ್ಟೇಷನ್ ಇಂದ ಬಂದು ಈ ಗಾಡಿ ಬುಕ್ ಮಾಡಿದೀವಿ. ಇವ್ರ ಹೆಸರು ಬಾಬುರಾಮು ಸ್ವಾಮಿ ಅಂತಂದು. ಈ ಸ್ವಾಮಿಗಳಿಗಿಂದ ಬರ್ರಿ, ಯಾಕಂದ್ರೆ ಚೆನ್ನಾಗಿ ಕರ್ಕೊಂಡೋಗಿ ತೋರ್ಸ್ಕೊಂಡ್ ಬರ್ತೈತೆ ನಮಗೆ. ಆ ಈ ಸ್ವಾಮಿಗಳ್ದು ಕಾಂಟ್ಯಾಕ್ಟ್ ನಂಬರು ಎಲ್ಲದನ್ನೂ ಹಾಕಿರ್ತೀನಿ. ಇವ್ರು ನಮ್ ಗುರುಸ್ವಾಮಿಗಳು ಎಲ್ಲದೂ ಸೆಟ್ ಮಾಡ್ಕೊಟ್ಟಿದ್ದಾರೆ. ಈ ಕಡೆ ನೋಡ್ರಿ ಗುರುಸ್ವಾಮಿ, ಇವ್ರು ನಮ್ ಗುರುಸ್ವಾಮಿ ಸೆಟ್ ಮಾಡ್ಕೊಟ್ಟಿದ್ದಾರೆ. ನಾವು ಎಲ್ಲ ಫೈನಲ್ ಆಗಿ ಆಗಿದ್ದೀವಿ ನೋಡ್ರಿ. ಇವರೇ ನಮ್ಮ ಸ್ವಾಮಿಗಳು, ಡ್ರೈವರ್ ಸ್ವಾಮಿಗಳು. ಸೊ ಇವ್ರ ಜೊತೆ ಬನ್ನಿ, ಇವ್ರದ್ದು ಆಮೇಲೆ ಫೋಟೋ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲದೂ ಹಾಕ್ತೀನಿ. ಇಲ್ಲೇ ಚಂಗ್ನೂರು ರೈಲ್ವೆ ಸ್ಟೇಷನ್ ಅಲ್ಲಿ ಇರ್ತಾರೆ ಇವರು. ಸೊ ನಮಗೆ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ನೀವು ಬನ್ನಿ, ನಮ್ಮ ಹೆಸರು ಹೇಳ್ಕೊಂಡು ಕಡಿಮೆ ಮಾಡ್ತಾರೆ. ಒಂದು ಕೂಪನ್ ಕೂಡ ಕೊಟ್ಟಿರ್ತೀನಿ, ಆ ಕೂಪನ್ ಹೇಳ್ಕೊಂಡ್ ಬಂದ್ರೆ ನಿಮಗೆ ಸ್ವಲ್ಪ ಡಿಸ್ಕೌಂಟ್ ಗಿಸ್ಕೌಂಟ್ ಎಲ್ಲ ಸಿಗುತ್ತೆ. ತಗ್ತೀವಿ ಬಿಡ್ರಿ. ಇವರು ನೋಡ್ರಿ ನಮ್ಮ ಮಣಿಕಂಠ ಸ್ವಾಮಿ, ಮಣಿಕಂಠ ಸ್ವಾಮಿ ಗಪ್ಪು ಬರ್ನ, ಅವ್ರು ಯಾವಾಗ್ಲೂ ಒಂದು ಸ್ಮೈಲ್ ಅಲ್ಲಿ ಇರ್ತಾರೆ ನಮ್ಮ ಗುರುಸ್ವಾಮಿ ಇವರು, ಮಣಿಕಂಠ ಸ್ವಾಮಿ ಇವರು.
ಗಪ್ಪು ಬರ್ನ, ಹ್ಮ್ ಗಪ್ಪು ಬರ್ನ ಸ್ವಾಮಿ. ಅಯ್ಯಪ್ಪ
ಇವರು ನಮ್ಮ ಅವರು ತಂದೆ ಸ್ವಾಮಿ ಅವರು, ನಾರಾಯಣ ಸ್ವಾಮಿ ಅಂತಂದು. ಇವ್ರು ನಮ್ಮ ಫೇವ್ರೆಟ್ ಗುರುಸ್ವಾಮಿ ಅದಾರ ಇವರು. ಇವ್ರ ಹೆಸರು ಸಂತೋಷ ಸ್ವಾಮಿ ಅಂತಂದು. ಇವ್ರು ನಮ್ಗೆ ಗೊತ್ತಿರೋ ಸ್ವಾಮಿ. ಹಾ
ಆಫ್ ಆಫ್
ಆಫ್ ಮಾಡಿ ಸಾಕು.
ಏ ಆನ್ ಮಾಡ್ರಿ ಅಂತ ಬಿಡ್ರಿ.
ಸ್ವಾಮಿಗಳೇ, ಇವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀನಿ ನಾನು.
ಅಲ್ ಸ್ವಾಮಿ, ಅಲ್ ಸ್ವಾಮಿ.
ಇವ್ರಿಗೆ ಕಾಂಟ್ಯಾಕ್ಟ್ ನಂಬರು ಫೋನ್ ನಂಬರ್ ಎಲ್ಲ ಕೊಟ್ಟಿರ್ತೀನಿ. ಇವ್ರಿಗೆ ಕಾಲ್ ಮಾಡ್ಕೊಂಡು ಬನ್ನಿ, ನಿಮ್ಗೆಲ್ಲದು ಡಿಸ್ಕೌಂಟ್ ಸಿಗುತ್ತೆ. ಓಕೆನಾ?
ಈಗ ದುಡ್ಡು ಇದು ಮಾಡ್ತಾರೆ.
ಸ್ವಾಮಿಯೇ ಶರಣಮಯ್ಯಪ್ಪ.
ಆಫ್ ಕಾ
ಸ್ವಾಮಿ ಇಲ್ಲಿ ಮುಂದೆ ಐತೆ ನೋಡಿ.
ನೀವು ನೋಡ್ತಿದ್ದೀರಲ್ವಾ, ಇಲ್ಲಿ ಎರ್ಮಲೆಗೆ ಬಂದಿದ್ದೀವಿ. ಎರ್ಮಲೆಯಲ್ಲಿ ಫುಲ್ಲು ಮಳೆ ಅಂದ್ರೆ ಫುಲ್ ಮಳೆ ಇದೆ. ಸೊ ಗಾಡಿ ಕೂಡ ಮುಂದಕ್ಕೆ ಹೋಗ್ತಿಲ್ಲ ನಮಗೆ. ಸೊ ಹಂಗಾಗಿ ರೈನ್ ಕವರ್ ಕೂಡ ಸಿಗ್ತಿದೆ, ರೈನ್ ಕವರ್ ಕೂಡ ತಗೊಂತಿದ್ದಾರೆ ಸ್ವಾಮಿಗಳು. ನೋಡ್ರಿ ಇಲ್ಲಿ ಬಣ್ಣ ಇರುತ್ತೆ. ಸೊ ನಾವು ಬಣ್ಣದಲ್ಲಿ ಈಗೇನಪ್ಪಾ ಅಂದ್ರೆ ಎರ್ಮಲೆಗೆ ಏನಕ್ಕಪ್ಪ ಬರ್ತಿದ್ವಿ ನಾವು ಇವಾಗ ಅಂದ್ರೆ, ಸೊ ಫಸ್ಟ್ ವರ್ಷ ಯಾರು ಮಾಲೆ ಹಾಕಿರ್ತಾರಲ್ವಾ, ಸೊ ಅವ್ರಿಗೆ ಇಲ್ಲಿ ಪೇಟ ತುಳಿಸ್ಬೇಕು. ನಾನು ತೋರಿಸ್ತೀನಿ ಮುಂದೆ ಪೇಟ ಅಂತ ಬರುತ್ತೆ. ಸೊ ಅವ್ರಿಗೆ ಈ ತರ ಬಣ್ಣ ತಗೊಂತೀವಿ ನಾವು, ಬಣ್ಣ ಹಚ್ತೀವಿ. ಬಣ್ಣ ಹಚ್ಚಿ ಈ ತರದ್ದು ಅಂದ್ರೆ ಲೈಕ್ ಇರುತ್ತೆ ಇದು. ಗುರುಸ್ವಾಮಿ ಇದಕ್ಕೆ ಅಂತಾರೆ
ಕತ್ತಿ ಕತ್ತಿ ಕತ್ತಿ.
ಹಾ ಕತ್ತಿ ಎಷ್ಟು ವರ್ಷದವ್ರಿಗೆ ಹಾಕ್ತಾರೆ?
ಒಂದ್ ವರ್ಷ ರೀ, ಒಂದನೇ ವರ್ಷ ಕನ್ಯಾಸ್ವಾಮಿಗ್ರಿ. ಇದು ಬಿಲ್ಲು, ಇದು ಕತ್ತಿ, ಇದು ಪೇಟ.
ಸರಿ ನಮ್ ಗುರುಸ್ವಾಮಿ ಹೇಳ್ತಾರೆ. ಹಾ ಇದು ಕನ್ಯಾ ಸ್ವಾಮಿಗಳಿಗೆ ಬಣ್ಣ ಹಚ್ಚಿ ಆಮೇಲೆ ಇದನ್ನ ಬಿಲ್ ಬಿಲ್ ಕೊಡ್ತೀವಿ ನಾವು. ಇದನ್ನ ಬಿಲ್ನ ಇಲ್ಲಿ ಲೈಕ್ ಇಲ್ಲಿ ಹಾಕ್ತೀವಿ, ಇಲ್ಲಿ ಬಿಲ್ಗಳನ್ನ ಇಲ್ಲಿ ಹಾಕ್ತೀವಿ, ಇಲ್ಲಿ ಭುಜಕ್ಕೆ ಹಾಕ್ತೀವಿ. ಸೊ ಆಮೇಲೆ ಇದು ಕತ್ತಿ ಕೊಡ್ತೀವಿ. ಸೊ ಕತ್ತಿನ ಅಲ್ಲಿ ಚುಚ್ಚಬೇಕು. ಸೊ ಎಲ್ಲ ಹೇಳ್ತೀವಿ ನಾವು ಏನೇನ್ ಇರುತ್ತೆ ಏನೇನಿಲ್ಲ ಅಂತಂದು. ನಾನು ಹೇಳ್ತಾ ಹೋಗ್ತೀನಿ ನಿಮಗೆ ಸ್ವಾಮಿಗಳಿಗೆ ಎಲ್ಲ ಅದು ಏನೇನ್ ಇರುತ್ತೆ ಏನೇನಿಲ್ಲ ಅಂತಂದು. ನೋಡ್ರಿ ನಮ್ ಗುರುಸ್ವಾಮಿಗಳು ಇಲ್ಲೇ ಮ್ಯೂಸಿಕ್ಕಿಗೆ ಸ್ಟೆಪ್ ಹಾಕ್ತಿದ್ದಾರೆ. ಬನ್ನಿ ನೋಡೋಣ. ಅಲ್ಲಿ ನೋಡ್ತಿದ್ರಲ್ವಾ ಫೋಟೋ ಸ್ಟುಡಿಯೋ, ಫೋಟೋ ಸ್ಟುಡಿಯೋ ಕಾಣಿಸ್ತಿದೆ ಅಲ್ವಾ, ಡಿಜಿಟಲ್ ಸ್ಟುಡಿಯೋ. ಏನಪ್ಪಾ ಅಂದ್ರೆ ಸೊ ಇಲ್ಲಿ ಇರುತ್ತಲ್ವಾ, ಸೊ ಇದ್ರ ಮೇಲೆ ಮತ್ತೆ ಎಲಿಫೆಂಟ್ ಆನೆ ಮೇಲೆ, ಸೊ ಇದ್ರ ಮೇಲೆ ಕುತ್ಕೊಂಡು ಸ್ವಾಮಿಗಳು ಫೋಟೋ ತೆಗೆಸ್ಕೊಂತಾರೆ. ಲೈಕ್ ಯಾವ ತರ ಅಂದ್ರೆ ಈ ತರ ಚಿಕ್ಕ ಚಿಕ್ಕ ಸ್ವಾಮಿಗಳು ಬಂದಿರ್ತಾರಲ್ವಾ, ಸೊ ಈ ತರ ಚಿಕ್ಕ ಚಿಕ್ಕ ಸ್ವಾಮಿಗಳು ಫೋಟೋ ತೆಗೆಸ್ಕೊಳ್ತಾರೆ. ನೋಡಿ ತೋರಿಸ್ತೀನಿ ಇಲ್ಲಿ. ಸೊ ಈ ತರ ಬಂದವರೆಲ್ಲ ಗ್ರೂಪ್ ಫೋಟೋ ತೆಗೆಸ್ಕೊಂತಾರೆ. ಈ ತರ ಗ್ರೂಪ್ ಫೋಟೋ ತೆಗೆದುಕೊಟ್ರೆ ಇನ್ನೂರು ರೂಪಾಯಿ ತಗೊಂತಾರೆ. ಈ ತರ ಸಿಂಗಲ್ ಫೋಟೋ ತೆಗೆದುಕೊಟ್ರೆ one fifty, but depends upon size ಮೇಲೆ ಹೋಗುತ್ತೆ ಅದು. ನೋಡಿ ಈ ತರ ಕ್ಯಾಲೆಂಡರ್ ಕೂಡ ಮಾಡ್ಕೊಡ್ತಾರೆ ಸ್ವಾಮಿಗಳು. ಸೊ ಎಲ್ಲ ಮಾಡ್ಕೊಡ್ತಾರೆ. ಈ ತರ ಫೋಟೋ ಶೂಟ್ ಎಲ್ಲ ಮಾಡ್ಕೊಡ್ತಾರೆ ಇಲ್ಲಿ. ನೋಡ್ರಿ ಸ್ವಾಮಿಗಳು ಇವರು ಕೂಡ ಮಾತಾಡ್ತಾರೆ. ಯಾವ ಊರು ಸ್ವಾಮಿ? ತಮಿಳ್ನಾಡು. ನೋಡಿ ಸ್ವಾಮಿಗಳೆಲ್ಲ ತಮಿಳ್ನಾಡಿಂದನೂ ಬಂದಿದ್ದಾರೆ. ನಮ್ಮ ಸ್ವಾಮಿಗಳು ಬಂದ್ರು, ಬನ್ನಿ ಹೋಗೋಣ. ಸ್ವಾಮಿಗಳನ್ನ ಹೇಳಿದ್ನಲ್ವಾ, ಇಲ್ಲಿ ಒಳಗಡೆ ಹೋಗ್ತೀವಿ, ಒಳಗಡೆ ಹೋಗಿ ಪೇಟ ಸುತ್ತ ಬರ್ತೀವಿ. ಪೇಟ ಸುತ್ತ ಬಂದ್ಮೇಲೆ ಇದು ವಾವರ ಸ್ವಾಮಿ ಮಸೀದಿ ಇದು, ಓಕೆನಾ. ಇಲ್ಲಿ ವಾವರ ಸ್ವಾಮಿ ಅಂತ ನಾವು ಇಲ್ಲೆಲ್ಲ ಒಳಗಡೆ ಹೋಗ್ತೀವಿ ಸ್ವಾಮಿಗಳು. ಒಳಗಡೆ ಹೋಗ್ಬಿಟ್ಟು ಇಲ್ಲಿ ಕೂಡ ಸುತ್ತಾರ್ಕೊಂಡ್ ಬರ್ಬೇಕು. ತೋರಿಸ್ತೀವಿ ಬನ್ನಿ ಹೆಂಗ್ ಸುತ್ತರಿತೀವಿ ಅಂತಂದು ತೋರಿಸ್ತೀವಿ ನೋಡಿ. ನೋಡಿದ್ರಲ್ವಾ, ಈ ತರ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ದೇವರಿಗೆ ಮುಖ ಮುಖ ತೋರ್ಸ್ಕೊಂಡು ವಾಪಸ್ ಬರ್ತೀವಿ ನಾವು. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿಗಳೇ, ನಾವೀಗ ಪಂಪಾಗ್ ಬಂದಿದೀವಿ. ನಾವು ಪಂಪ ಬಂದಿದ್ದು ಐದೂವರೆ ಆಯ್ತು. ಸ್ವಲ್ಪ ರಶ್ ಇತ್ತು, ರಶ್ ಇರೋ ಕಾರಣ ಸ್ವಲ್ಪ ಲೇಟ್ ಆಯ್ತು ಸ್ನಾನ ಮಾಡೋದೆಲ್ಲ. ನೋಡಿ ಫುಲ್ಲು ಮಳೆ ಬರ್ತಿದೆ ನೋಡ್ರಿ, ಇಲ್ಲೆಲ್ಲ ನೋಡ್ತಿರಲ್ಲ ಫುಲ್ಲು ಮಳೆ ಇದೆ ಅಂತೆ. ಸೊ ಅದಕ್ಕೆ ನಾವು ರೈನ್ ಕೋಟ್ ಗಿನ್ ಕೋಟ್ ಎಲ್ಲ ತಗೊಂಬಂದಿದೀವಿ. ಇವ್ರು ನಮ್ಮ ಸ್ವಾಮಿಗಳು ಎಲ್ಲರೂ ರೆಡಿ ಆಗಿದ್ದಾರೆ. ಸೊ ನೋಡ್ರಿ ನಮ್ಮ ಮಣಿಕಂಠ ಸ್ವಾಮಿ ರೆಡಿ ಆಗಿದೆ. ಇಲ್ಲಿದ್ದಾವ ನಮ್ಮ ಇರುಮುಡಿಗಳು. ಬನ್ನಿ ಇವಾಗ ಪೂಜೆ ಮಾಡ್ಕೊಂಡು ಹೊರಡೋಣ.
முடிஞ்சு போச்சு வா.
ಸ್ವಾಮಿ ಶರಣಮಯ್ಯಪ್ಪ. ನಾವಿವಾಗ ಪಂಪಾದಿಂದ ಬಂದಿದ್ದೀವಿ ಸ್ವಾಮಿಗಳೇ. ಪಂಪಾದಿಂದ ಸ್ನಾನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಸೊ ಬೆಟ್ಟನ ಹತ್ತುತ್ತಾ ಹತ್ತುತ್ತಾ ಬಂದಿದ್ದೀವಿ ನೋಡಿ. ಫುಲ್ ರಶ್ ಏನಿಲ್ಲ, ಸ್ವಲ್ಪ ರಶ್ ಇದೆ ಅಂತ ಹೇಳ್ತಿದ್ದಾರೆ, ನೋಡೋಣ ಬನ್ನಿ. ನಾನು ನೋಡಿದ ಮಟ್ಟಿಗೆ ಅಷ್ಟೊಂದು ರಶ್ ಇಲ್ಲ, ಸ್ವಲ್ಪ ಸಿಕ್ಕಾಪಟ್ಟೆ ಮಳೆ ಇದೆ. ಮಳೆ ಬಿಟ್ಟರೆ ರಶ್ ಅಂತಕ್ಕದ್ದೇನೂ ಇಲ್ಲ, ನೋಡೋಣ ಬನ್ನಿ. ಸ್ವಾಮಿಗಳೇ, ನಾನು ಹೇಳ್ತಿದ್ನಲ್ವಾ, ಇದು ಕನ್ಯಾ ಸ್ವಾಮಿಗಳು ಅಂದ್ರೆ ಫಸ್ಟ್ ಮೊದಲನೇ ವರ್ಷ ಬರ್ತಕ್ಕಂಥ ಸ್ವಾಮಿಗಳು. ಸೊ ಈ ತರ ತೆಂಗಿನಕಾಯಿ ತಗೊಂಡು ಇಲ್ಲಿ ಹೊಡಿತಾರೆ. ಸೊ ಇದು ಹೊಡೆದ ನಂತರ ಏನ್ ಮಾಡ್ತಾರಪ್ಪ ಅಂದ್ರೆ, ಇಲ್ಲಿ ಶರಣಗುತ್ತಿ ಅಂತ ಹೇಳಿದ್ನಲ್ವಾ, ಅಲ್ಲಿ ತೋರಿಸಿದ್ನಲ್ವಾ ನಿಮಗೆ ಎರುಮಲೆಯಲ್ಲಿ. ಸೊ ಈ ತರ ಬಿಲ್ಲು ಇರುತ್ತಲ್ಲ, ಬಿಲ್ಲು ಬಾಣನ ತಗೊಂಡು ಇಲ್ಲಿ ಚುಚ್ತಾರೆ. ಓಕೆನಾ? ಈ ಕಡೆ ಬಾ ಸ್ವಾಮಿ. ಸ್ವಾಮಿಗಳೇ, ನಾ ಹೇಳಿದ್ನಲ್ವಾ, ಕನ್ಯಾ ಸ್ವಾಮಿಗಳು ಅಂತ ಯಾರಿಗೆ ಕರೀತಾರಪ್ಪ ಅಂದ್ರೆ, ಮೊದಲನೇ ವರ್ಷ ಏನ್ ಮಾಲೆ ಹಾಕೊಂಡಿರ್ತಾರಲ್ವಾ, ಶಬರಿಮಲೆಗೆ ಮಾಲೆ ಹಾಕೊಂಡು ಬರ್ಬೇಕಂತಾರಲ್ಲ, ಅವರಿಗೆ ನಾವು ಕನ್ಯಾ ಸ್ವಾಮಿಗಳು ಅಂತೀವಿ. ಕನ್ಯಾ ಸ್ವಾಮಿಗಳು ಕೆಲವೊಂದು ಪದ್ಧತಿಗಳು ಇರುತ್ತೆ ಶಬರಿಮಲೆಗೆ ಬರ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದು. ಸೊ ಆ ಪದ್ಧತಿಗಳಲ್ಲಿ ಏನಪ್ಪ ಮೊದಲನೇ ಪದ್ಧತಿ ಅಂದ್ರೆ, ನಾವು ಎರೆಮಲೆಗೆ ಹೋಗ್ತೀವಿ. ಫಸ್ಟ್ ಊರಿಂದ ನಾವು ಇರುಮುಡಿ ಕಟ್ಟಿಸ್ಕೊಂಡು ಊರಿಂದ ಬರ್ತೀವಲ್ವ ನಾವು. ಸೊ ಫಸ್ಟ್ ಬರುತ್ತೆ ಎರೆಮಲೆ ಬರ್ತೀವಿ. ಎರೆಮಲೆ ಬಂದು ಅಲ್ಲಿ ಬಣ್ಣ ಆಡ್ಕೊಂಡು ಅಲ್ಲಿಂದ ನಾವು ಕಾಯಿ ಹೊಡೆದು ಸೀದಾ ನಂತರ ಪಂಪ ಬರ್ತೀವಿ. ಪಂಪದಲ್ಲಿ ಸ್ನಾನ ಮಾಡ್ಕೊಂಡು ನಾವು ನೆಕ್ಸ್ಟ್ ಏನ್ ಮಾಡ್ತೀವಪ್ಪ ಅಂದ್ರೆ, ಹಿಂಗೆ ಪಂಪದಿಂದ ಶಬರಿಮಲೆ ಹೋಗ್ತಾ ನಮಗೆ ಇದು ಸಿಗುತ್ತೆ. ಇದು ಏನಪ್ಪಾ ಅಂದ್ರೆ ಇದು ಸೊ ಫಸ್ಟ್ನೇ ವರ್ಷ ಕನ್ಯಾಸ್ವಾಮಿಗಳು ಯಾರು ಮಾಲೆ ಹಾಕಿರ್ತಾರಲ್ಲ ಅವರು ಇದನ್ನ ಅಂದ್ರೆ ಇಲ್ಲಿ ಚುಚ್ತಾರೆ ಬಾಣನ. ಬಾಣ ಕೊಟ್ಟಿರ್ತೀವಿ ನಾವು ಕನ್ಯಾಸ್ವಾಮಿಗಳಿಗೆ. ಆ ಬಾಣನ ತಗೊಂಬಂದು ಇಲ್ಲಿ ಚುಚ್ತಾರೆ. ಇಲ್ಲಿ ಚುಚ್ಚಿದ ಮೇಲೆ ಅವ್ರದ್ದು ಕನ್ಯಾಸ್ವಾಮಿ ಅಂತಕ್ಕದ್ದು ಅವ್ರಿಗೆ ವ್ರತ ಕಂಪ್ಲೀಟ್ ಆಗುತ್ತೆ ಇಲ್ಲಿಗೆ. ಸೊ ಇಲ್ಲಿ ಕಂಪ್ಲೀಟ್ ಆದಂಗಲ್ಲ, ಮತ್ತೆ ನಾವು ಅಲ್ಲಿಗೆ ಹೊರಡ್ಬೇಕು. ನಾವು ಅಲ್ಲಿಗೆ ಎಲ್ಲಿಗಪ್ಪ ಅಂದ್ರೆ ಶಬರಿಮಲೆಗೆ ಹೊರಡ್ಬೇಕು. ಹದಿನೆಂಟು ಮೆಟ್ಲನ್ನು ಹತ್ತಬೇಕು. ಬನ್ನಿ ತೋರಿಸ್ತೀನಿ ಹೆಂಗ್ ಯಾವ ಥರ ಪದ್ಧತಿ ಮಾಡ್ತಾರೆ ಅಂತ ತೋರಿಸ್ತೀನಿ ಇಲ್ಲಿ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ.
ಹೇಗೇನಿಸ್ತಿದೆ ಸ್ವಾಮಿ?
ಇಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಶಬರಿ ಯಾತ್ರೆಗೆ ಹೊಂಟಿದ್ವಿ. ಮೇಲೆ ಗುಡ್ಡ ಹತ್ತಿದ್ವಿ. ಆ, ಮಳೆ ಬರ್ತಾ ಇದೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನೋದು ಇದು. ಆ, ಆಮೇಲೆ ನಮ್ಮ ಮಣಿಕಂಠನು ಆರಾಮಾಗಿ ಏನಿದೆ ಬಂತು.
ಚೆನ್ನಾಗಾಗ್ತಿದೆನಾ? ಹಾ, ಮುಂದೆ
ಶಬರಿ ಪೀಠ ಇನ್ನು ಮುಂದೆ ಇದೆ ಅಂತೆ, ಹೋಗ್ತಾ ಇದೀವಿ. ಈಗ ಮುಕ್ಕಾಲು ಪರ್ಸೆಂಟ್ ಆಲ್ರೆಡಿ ಬಂದೀವಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಇಲ್ಲಿ ಪೊಲೀಸ್ ಸ್ವಾಮಿಗಳು ನಿಂತ್ಕೊಂಡಿದ್ದಾರೆ. ಸೊ ನಮ್ಮ ಸ್ವಾಮಿ ಫುಲ್ ಎನರ್ಜೆಟಿಕ್ ಆಗಿ ಹೋಗ್ತಿದ್ದಾರೆ ಸ್ವಾಮಿಗಳು ಪಾಪ. ಯಾಕಂದ್ರೆ ಇವ್ರ ಕೈಲಿ ನಡೆಯೋಕ್ಕಾಗಿಲ್ಲ ಅಂತಂದೇಳಿ ಆ, ಏನು ಇರ್ಮುಡಿನ ಕೊಟ್ಟಿದ್ರು.
ಬ್ಯಾಗಲ್ಲಿ ಇಟ್ಕೊಂಡಿದ್ದಾರೆ, ಬ್ಯಾಗಲ್ಲಿ ಇಟ್ಕೊಂಡಿದ್ದಾರೆ.
ಸ್ವಾಮಿ ಶರಣಮಯ್ಯಪ್ಪ. ಬ್ಯಾಗಲ್ಲಿ ಇಟ್ಕೊಂಡಾರ ಬಿಡ್ರಿ, ಸೈಡ್ ಬ್ಯಾಗಲ್ಲಿ ಇಟ್ಕೊಂಡಿದ್ದಾರೆ ಸ್ವಾಮಿಗಳು. ನಮ್ಮ ಸ್ವಾಮಿ ಭಾಳ ಎನರ್ಜೆಟಿಕ್ ಆಗೈತೆ ನೋಡ್ರಿ ಇದು.
ಸ್ವಾಮಿಗಳು ಇವಾಗ ನಾವು
ಈಗ ಸ್ಟಾರ್ಟ್ ಆಯ್ತಿದೆ.
ಶಬರಿಮಲೆ ಮುಗಿಸ್ಕೊಂಡು ಇಲ್ಲಿ ಬಂದಪ್ಪ ಚಂಗ್ನೂರು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ.
ನಂದು ಒಂದು ಬಾಟ್ಲಿ ತೊಗೊಂಡಿದ್ರೆ ನೀವು ಒಂದು ಬಾಟ್ಲಿ ಹಿಡ್ಕೊಳ್ಳಿ.
ಸ್ವಾಮಿ ಹೇಗೆ ಅನಿಸ್ತು? ಸ್ವಾಮಿ ಶರಣಮಯ್ಯಪ್ಪ. ನಾವು ಮಧ್ಯಾಹ್ನ ಒಂದೂವರೆಗೆ ಹೋಗಿ ಶಬರಿಮಲೆ ರೀಚ್ ಆಗಿದ್ವಿ. ಯಾಕಂದರೆ ತುಂಬ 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 ಮಳೆ ಇದ್ದಿದ್ದ ಕಾರಣ ನಾವು ಸ್ವಲ್ಪ ಲೇಟಾಗಿ ಹೋದ್ವಿ. ಸೊ ಹೋಗಿದ್ಮೇಲೆ ನಾವು ಸ್ವಲ್ಪ ವೀಡಿಯೋ ಮಾಡೋಣ ಅಂದರೆ ಅಲ್ಲಿ ತುಂಬ ರಶ್ ಇರೋ ಕಾರಣ ಮತ್ತು ಮಳೆ ಬರೋ ಕಾರಣ ಸ್ವಲ್ಪ ಫೋನ್ ತೆಗೆದು ವೀಡಿಯೋ ಮಾಡೋಕ್ಕಾಗಿಲ್ಲ. ತುಂಬ ಟಯರ್ಡ್ ಆಗಿತ್ತು, ಸುಸ್ತಾಗಿತ್ತು. ಸೊ ಹಂಗಾಗಿ ಇವಾಗ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಸೊ ಕಾರ್ ಬುಕ್ ಮಾಡ್ಕೊಂಡಿದ್ವಲ್ಲ, ಕಾರೇ ತಂದು ನಮ್ಮನ್ನು ಬಿಟ್ಟು ಹೋದರು. ನಾವು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಎಷ್ಟು ಗಂಟೆಗಪ್ಪ ಅಂದ್ರೆ ಒಂದು ಆರು ಗಂಟೆ ಆಗಿತ್ತು. ವೇಟಿಂಗ್ ರೂಮಲ್ಲಿ ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಇವಾಗ ಟ್ರೈನ್ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಇವಾಗ ಟ್ರೈನಿಗೆ ಹೋಗ್ತಿದ್ದೀವಿ. ನೋಡಿ ನಮ್ಮ ಮಣಿಕಂಠ ಸ್ವಾಮಿ, ಸೊ ನಮ್ಮ ಸ್ವಾಮಿಗಳೆಲ್ಲ ಹೋಗ್ತಿದ್ದಾರೆ. ಈ ಟ್ರೈನಲ್ಲಿ ಕೂತ್ಕೊಂಡ್ಮೇಲೆ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಎಕ್ಸ್ಪೀರಿಯನ್ಸ್ ಕೇಳ್ತೀನಿ, ಹೆಂಗೆ ಅನಿಸ್ತು ಏನಿಲ್ಲ ಅಂತಂದು. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ.
ವಿಡಿಯೋ ಆನ್ ಮಾಡ್ರಿ, ವಿಡಿಯೋ ಎಲ್ಲ.
ಸ್ವಾಮಿ ಶರಣಮಯ್ಯಪ್ಪ. ನಾವಿವಾಗ ಹಾಸನ ಬಂದಿದ್ದೀವಿ. ಸೊ ಹಾಸನಲ್ಲಿ ಬಂದು ಇವಾಗ ತಟ್ಟೆಡ್ಲಿ ತಿನ್ನೋಣ ಅಂತಂದು ಅನ್ಕೊಂಡ್ವಿ. ಬಟ್ ಅರಸೀಕೆರೆ ಬಂದ್ಮೇಲೆ ತಿನ್ನೋಣ ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀವಿ. ಬನ್ನಿ. ಸ್ವಾಮಿ ಶರಣಮಯ್ಯಪ್ಪ. ಫೈನಲ್ ಆಗಿ ನಾವು ಶಬರಿಮಲೆಯಿಂದ ಬಂದು ಊರಿಗೆ ಇಳ್ಕೊಂಡಿದ್ದೀವಿ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗಿ ಮಾಲೆ ಬಿಚ್ಚೋಣ. ಸ್ವಾಮಿ ಶರಣಮಯ್ಯಪ್ಪ. ಇವಾಗ ನಾವು ಮಾಲೆ ತೆಗೆದ್ವಿ. ಮಾಲೆ ತೆಗೆದ್ಬಿಟ್ಟು ನಾವು Ranebennur ಇಂದ ನಮ್ಮ ಊರಿಗೆ ಹೋಗ್ತಿದ್ದೀವಿ.
ಹೋಗ್ರಿ ಗಪ್ಪ ಹೋಗ್ರಿ.
ಈಗ ನಾವು ನಮ್ಮೂರು ಅರ್ಪಮಳಿಗೆ ಹೊಂಟಿದ್ದೀವಿ. ಮಾಲೆ ತೆಗೆದ್ಮೇಲೆ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ, Ranebennur ಬಸ್ ಸ್ಟ್ಯಾಂಡಾಗ. ಹೇಳು ಸ್ವಾಮಿ, ಮಾಲೆ ತೆಗೆದ್ವಿ ಅಂತ ಹೇಳು. ಇಲ್ಲಿ ನೋಡ್ಬೇಕು, ಹೇಳು.
ನಾನು ಬಸ್ಸಾಗ.